ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ಸ್ವಲ್ಪ ಸಮಯದ ಬಳಿಕನೇ ನಾವು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಕಾರಣ ಏನು ಅಂದರೆ, ಎರಡು ಸಾವಿರದ ಇಪ್ಪತ್ತಾರರ ಒಂದು ಅನುವಾದಿತ ಕಥೆಗಳು ಅನ್ನುವಂಥ ಒಂದು ಪುಸ್ತಕನ ಓದುವಂಥ ಒಂದು ಅವಕಾಶ ಸಿಕ್ತು ನನಗೆ. ಈ ಒಂದು ಅನುವಾದಿತ ಪುಸ್ತಕಗಳನ್ನು ಪ್ರತಿಯೊಂದೊಂದು ಅಧ್ಯಾಯವೂ ಒಂದೊಂದು ಕತೆ ಇರೋದ್ರಿಂದ ನನಗೆ ದೀರ್ಘವಾದಂಥ ಒಂದು ಸಮಯ ಬೇಕಾಯಿತು ಈ ಒಂದು ವಿಡಿಯೋ ಮಾಡಲಿಕ್ಕೆ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ. ಹಲವಾರು ಪುಸ್ತಕಗಳ ವಿಮರ್ಶೆಗಳನ್ನು ಈ ಒಂದು ವಿಡಿಯೋ ಚಾನಲ್ನಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಸಿಗುತ್ತೆ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬೇರೆ ಬೇರೆ ರೀತಿಯಾದಂಥ ವಿಷಯಗಳ ಕುರಿತಾದಂಥ ಮಾಹಿತಿನೂ ಸಹ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯಲ್ಲಿ ನಾನು ಈ kannada ಪುಸ್ತಕದೊಂದು ಪರಿಚಯ ಮಾಡ್ತಾ ಇದ್ದೇನೆ. ಈ ಒಂದು ಪುಸ್ತಕ ಏನಿದೆ ಇದು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ ನಾನು ಖರೀದಿ ಮಾಡಿದೆ. ಆ ಜಾಲತಾಣದಲ್ಲೂ ಸಹ ನೀವು ಹೋಗಿ ಖರೀದಿ ಮಾಡ್ಬೋದಾಗಿದೆ. ತುಂಬ ಕಡಿಮೆ ದರ, ನೂರು ರೂಪಾಯಿ ಈ ಒಂದು ಪುಸ್ತಕದ ಒಂದು ದರ ಆಗಿದೆ. ಈ ಪುಸ್ತಕದ ಒಂದು ಪುಟಗಳು ಸುಮಾರು ನೂರ ನಲವತ್ತ ನಾಲ್ಕು, ಸುಮಾರು ನೂರ ನಲವತ್ತೈದು ಪುಟ ಅಂತ ಹೇಳ್ಬೋದು. ಈ ಪುಸ್ತಕದಲ್ಲಿ ಹದಿನೈದು ಸಣ್ಣ ಕಥೆಗಳಿದೆ. ಹದಿನೈದು ಕಥೆಗಳನ್ನು ಒಳಗೊಂಡಂಥ ಈ ಒಂದು ಪುಸ್ತಕ ಏನಿದೆ, ಈ ಹದಿನೈದು ಕಥೆಗಳು ಸಹ ಎರಡು ಸಾವಿರದ ಇಪ್ಪತ್ತರ ಒಂದು ವರ್ಷದಲ್ಲಿ ಹಲವಾರು ಮಾಸಿಕ ಪತ್ರಿಕೆಗಳಲ್ಲಿ ಪ್ರಕಟವಾದಂತಹ ಖ್ಯಾತ ಲೇಖಕರ, ಸಾಹಿತಿಗಳ ಅನುವಾದಿತ ಒಂದು ಕನ್ನಡದ ಅನುವಾದಿತ ಒಂದು ಪುಸ್ತಕ ಆಗಿ ಇದನ್ನು ಮೂಡಿಸಲಾಗಿದೆ. ಆ ಒಂದು ಮ್ಯಾಗಝೀನ್ಸ್ಗಳಲ್ಲಿ ಬಂದಂತಹ ಹಲವಾರು ಆರ್ಟಿಕಲ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಆ ಕಥೆಗಳನ್ನೆಲ್ಲ ಸಂಗ್ರಹಿಸ್ಬಿಟ್ಟು ಅದನ್ನು kannada ಭಾಷಾನುವಾದ ಮಾಡಿ ಅದನ್ನೆಲ್ಲ ಒಂದು ಕಡೆ ಕ್ರೋಢೀಕರಿಸ್ಬಿಟ್ಟು ಪುಸ್ತಕದ ರೂಪವನ್ನು ಕೊಟ್ಟಿದ್ದಾರೆ. ಅದೇ ಎರಡು ಸಾವಿರದ ಇಪ್ಪತ್ತರ ಅನುವಾದಿತ ಕಥೆಗಳು ಅನ್ನುವಂಥ ಒಂದು ಪುಸ್ತಕ. ಈ ಒಂದು ಪುಸ್ತಕವನ್ನು ಸಂಪಾದಿಸ ಸಂಪಾದಕರಾಗಿ ಡಂಕಿನ್ ಜಳಕಿ ಮತ್ತು ಸುಹಾಸ್ ಬಿ ಆರ್ ಅವರು ಇದರಲ್ಲಿ ತಮ್ಮ ಒಂದು ಕಾರ್ಯವನ್ನು ಕಾರ್ಯಪ್ರವೃತ್ತರಾಗಿ ಈ ಪುಸ್ತಕವನ್ನು ನಮ್ಮೊಂದಿಗೆ ನಮ್ಮ ಎದುರುಗಡೆ ತಂದುಕೊಟ್ಟಿದ್ದಾರೆ ಅನ್ನುವಂಥ ವಿಷಯ. ಈ ಹದಿನೈದು ಅಧ್ಯಾಯಗಳೇನಿದೆ, ಹದಿನೈದು ಚಾಪ್ಟರ್ಸ್, ನಾನೀಗ ಹೇಳ್ದಂಗೆ ಒಂದೊಂದು ಅಧ್ಯಾಯ ಒಂದೊಂದು ಕತೆ ಆಗಿರೋದ್ರಿಂದ ಈ ಕತೆಗಳನ್ನು ಓದಿ ತಿಳ್ಕೊಂಡು ಅರಗಿಸ್ಕೊಂಡು ಅರ್ಥೈಸ್ಕೊಂಡು ಅದರ ನಂತರ ಮುಂದಿನ ಅಧ್ಯಾಯಕ್ಕೆ ಹೋಗ್ಬೇಕಾದ್ರೆ ವಸ್ತುಸ್ಥಿತಿಗಳು ಭಿನ್ನವಾಗಿರೋದ್ರಿಂದ ಮತ್ತು ಆ ಒಂದು ಸನ್ನಿವೇಶಗಳು ಭಿನ್ನವಾಗಿರೋದ್ರಿಂದ, ಲೇಖಕರ ಒಂದು ಲೇಖನ ಧಾಟಿ ಭಿನ್ನವಾಗಿರೋದ್ರಿಂದ ಈ ಒಂದು ಪುಸ್ತಕ ಓದೋದಕ್ಕೆ ಸ್ವಲ್ಪ ಸಮಯ ತಗೊಂತು ಅಂತಲೇ ಹೇಳ್ಬೋದು. ಈ ಹದಿನೈದು ಪುಸ್ತಕದಲ್ಲಿ ಹಲವಾರು ಖ್ಯಾತ ಲೇಖಕರ ಅನುವಾದಿತ ಒಂದು kannada ಅನುವಾದಿತ ಕಥೆಗಳಾಗಿ ಈ ಒಂದು ಹದಿನೈದು ಅಧ್ಯಾಯಗಳಿದೆ ಅಂತ ಹೇಳ್ತೀನಿ. ಹದಿನೈದು ಅಧ್ಯಾಯದಲ್ಲಿ ಮೊದಲನೇ ಅಧ್ಯಾಯ ಗೊಡಗುಪಾಲ ಅಂತೇಳಿ. ಸೊ ಗೊಡಗುಪಾಲ ಅಂದರೆ ಕೃಷ್ಣದೇವರಾಯನ ಕಾಲದಲ್ಲಿ ಛತ್ರಿಯನ್ನು ಕೊಡೆಯನ್ನು ಇಟ್ಕೊಂಡಂತಹ ಒಬ್ಬ ವ್ಯಕ್ತಿಯನ್ನು ನಾವು ಗೊಡಗುಪಾಲ ಅಂತ ಕರಿತೀವಿ. ಆ ವ್ಯಕ್ತಿ ಹೇಗೆ ಒಂದು ದಿನದಲ್ಲಿ ಆತ ರಾಜನಾಗ್ತಾನೆ, ಒಂದು ದಿನದಲ್ಲಿ ಆತ ರಾಜ ಆದ ಬಳಿಕ ಆತ ಮಾಡಿದಂಥ ಬದಲಾವಣೆಗಳು ಏನು, ಯಾವ ರೀತಿಯಾದಂಥ ಬದಲಾವಣೆಗಳು ಆಗಿದೆ, ಆ ಬದಲಾವಣೆಗಳನ್ನು ವಾಸ್ತವವಾಗಿ ನಾವು ಹೇಗೆ ಆಂಧ್ರದಲ್ಲಿ ಮತ್ತು karnataka ದ ಕೆಲವು ಪ್ರದೇಶಗಳಲ್ಲಿ ನಾವು ಶಾಸನ ಅಥವಾ ಈ ಶಾಸನ ಕಲ್ಲು ಅಂತ ಏನು ಕರಿತೀವೋ ಕಲ್ಲಿನ ಮೂಲಕ ನಮಗೆ ಈ ಗೊಡಗು ಪಾಲನ ಕೊಡುಗೆಗಳು ಏನು ಅನ್ನೋದನ್ನು ಮನವರಿಕೆ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ಕಥೆಯನ್ನು ರಚಿಸಲಾಗಿದೆ. ಈ ಕಥೆಯನ್ನು ಮೂಲದ ಈ ಒಂದು ಕತೆ ತೆಲುಗುವಲ್ಲಿ ಬಂದಿದೆ. ತಿರುಮಲ ರಾಮಚಂದ್ರ ಅನ್ನೋರು ಈ ಒಂದು ಮೂಲ ಕಥೆಯನ್ನು ತಂದಿದ್ದಾರೆ. ಇದನ್ನು ಸುಧಾ ಪತ್ರಿಕೆಯಲ್ಲಿ, ಮ್ಯಾಗಝಿನ್ನಲ್ಲಿ ಸಾ ರಘುನಾಥ್ರವರು ಅದನ್ನು ಅನುವಾದಿಸಿ ಕೊಟ್ಟಿದ್ದಾರೆ ಕನ್ನಡಕ್ಕೆ ಅನ್ನುವಂಥ ವಿಷಯ. ಎರಡನೇ ಕಥೆ ಏನಿದೆ ಅಂದರೆ ಬದಲಾಗುತ್ತಿರುವ ಸಂಬಂಧಗಳು. ಸೊ ಈಗಿರುವಂಥ ಒಂದು ಮಾಡ್ರನ್ ಏಜ್ನಲ್ಲಿ ಯಾವ್ಯಾವ ರೀತಿಯಾಗಿ ತಂದೆ ತಾಯಿಗಳನ್ನು ಮಕ್ಕಳು ನೋಡ್ಕೊಳ್ತಾರೆ, ಅವರ ಮನಸ್ಥಿತಿಗಳು ಹೇಗಿದೆ ಅನ್ನೋದನ್ನು ಅಚ್ಚಳಿಯದೆ ಇದನ್ನು ನಮಗೆ ಅನುವಾದಿಸಿ ಕನ್ನಡದಲ್ಲಿ ಅನುವಾದಿಸಿಕೊಟ್ಟಿದ್ದಾರೆ ಅನುವಾದಕರಾದ ಶ್ರೀ ಪ್ರಕಾಶ್ ಪರ್ವತೀಕರ್ರವರು. ಇದು ಮೂಲ ಹಿಂದಿಯಲ್ಲಿದೆ. ಶ್ರೀ ಕುಮಾರ್ ಮೇವಾಡಿ ಅವರು ಇದನ್ನು ಕ ಹಿಂದಿಯಲ್ಲಿ ಮೊದಲಿಗೆ ಪ್ರಕಟ ಮಾಡಿದ್ದಾರೆ ಅನ್ನುವಂಥ ವಿಷಯ. ಮಂಗಳ ಎನ್ನುವಂಥ ಮ್ಯಾಗಝಿನ್ನಲ್ಲಿ ಇದು ಜನವರಿ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೊರಬಂದಿದೆ. ಈ ಒಂದು ಕಥೆಯಲ್ಲೂ ಅಷ್ಟೇ ಯಾವ್ಯಾವ ರೀತಿಯಲ್ಲಿ ತಂದೆ ತಾಯಿಯನ್ನು ನೋಡ್ಕೊಳ್ತಾರೆ, ಯಾವ ರೀತಿಯಾದಂಥ ಜವಾಬ್ದಾರಿಗಳಿರುತ್ತೆ, ಮುಖ್ಯವಾಗಿ ಎನ್ ಆರ್ ಐಗಳ ಮನಸ್ಥಿತಿಗಳೇನು, ವಿದೇಶದಲ್ಲಿರುವಂಥ ಭಾರತೀಯರೇನಿದ್ದಾರೆ, ಪ್ರವಾಸಿ ಭಾರತೀಯರು ಅಂತ ನಾವೇನು ಕರಿತೀವಿ, ಅವರ ಮನಸ್ಥಿತಿ ಹೇಗಿದೆ ಕುಟುಂಬದ ಕಡೆಗೆ ಅನ್ನುವಂಥದ್ದನ್ನು ಈ ಕತೆ ತುಂಬ ಸರಳವಾಗಿ, ಆಳವಾಗಿ ಮತ್ತು ಪ್ರಶ್ನೆ ಹಾಕುವ ಒಂದು ಧಾಟಿಯಲ್ಲಿ ಹೊರಬಂದಿದೆ ಅಂತ ಹೇಳ್ಬೋದು. ಮೂರನೇ ಒಂದು ಅಧ್ಯಾಯ ಏನಿದೆ, ನೀರು ಬೆಂಕಿಯು ಅಂತ ಹೇಳಿ, ಇದು ತಮಿಳು ಮೂಲ ಜಯಮೋಹನ್ ರವರು ಬರೆದಂಥ ಒಂದು ಪುಸ್ತಕ ಇದಾಗಿದೆ, ಕತೆ ಆಗಿದೆ, ಕ್ಷಮಿಸಿ. ಈ ತಮಿಳಿನ ಒಂದು ಕಥೆಯನ್ನು ನಲ್ಲತಂಬಿ ಕೆ ನಲ್ಲತಂಬಿ ಅನ್ನೋರು ಅನುವಾದ ಮಾಡಿದ್ದಾರೆ. ಇದು ಯಾರ ಕುರಿತಾದಂಥ ಒಂದು ಕತೆ, ನೀರು ಬೆಂಕಿ ಅನ್ನೋದು ಮಹಾತ್ಮ ಗಾಂಧಿರವರಿಗೆ ಸಂಬಂಧಪಟ್ಟಂಥ ಒಂದು ಕತೆ. ಈ ಒಂದು ಕಥೆಯಲ್ಲಿ ಮಹಾತ್ಮ ಗಾಂಧೀಜಿರವರು ಯಾವ ರೀತಿಯಾಗಿ ಪಾಶ್ಚಾತ್ಯ ಚಿಕಿತ್ಸೆಯಿಂದ ಅವರನ್ನು ಅವರು ದೂರದ ದೂರ ಆಗ್ತಾರೆ, ಪಾಶ್ಚಾತ್ಯ ಚಿಕಿತ್ಸೆಯಿಂದ ದೂರ ಇದ್ದು ನಮ್ಮ ಒಂದು ಆಯುರ್ವೇದಿಕ್ ಚಿಕಿತ್ಸೆ ವಿಧಾನ ಏನಿದೆ ಅಥವಾ ದೇಶೀಯ ಚಿಕಿತ್ಸೆ ವಿಧಾನಗಳನ್ನು ಹೇಗೆ ಅನುಸರಿಸ್ಕೊಂಡು ಅವರ ಒಂದು ದೈಹಿಕವಾದಂತಹ ಒಂದು ಜ್ವರವನ್ನು ಹೇಗೆ ಅವರು ಆ ಜ್ವರದಿಂದ ಹೊರಗೆ ಬರ್ತಾರೆ ಅನ್ನುವಂಥ ಒಂದು ವಿಷಯ ತುಂಬ ಅಚ್ಚುಕಟ್ಟಾಗಿ ಸರಳವಾಗಿ ಅರ್ಥೈಸುವ ರೀತಿಯಲ್ಲಿ ಮೂಡಿ ಬಂದಿದೆ. ಓದ್ತಾ ಹೋದಂಗೂ ನೀವು ಹಾಗೆ ಆ ಒಂದು ವಾಸ್ತವ ಸನ್ನಿವೇಶದಲ್ಲಿ ಹೋಗಿ ನಿಂತಂಗೆ ತೋಚುತ್ತೆ. ನಾಲ್ಕನೇ ಅಧ್ಯಾಯ ನೈಲ್ ನದಿ ಅಂಥೇಳಿ, ಇದು ಅಷ್ಟೇ ತಮಿಳು ಮೂಲ ಎಸ್ ರಾಮಕೃಷ್ಣನ್ರವರು ಬರೆದಿದ್ದಾರೆ ಈ ಒಂದು ಕಥೆಯನ್ನು. ಇದನ್ನು ಕನ್ನಡಕ್ಕೆ ಕೆ ನಲ್ಲತಂಬಿಯವರೇ ಅನುವಾದಿಸಿ ಕೊಟ್ಟಿದ್ದಾರೆ. ಇದು ಸಹ ಮಹಾತ್ಮ ಗಾಂಧೀಜಿರವರ ಕುರಿತಂತಹ ಒಂದು ಕಥೆಯಾಗಿದೆ. ನೈಲ್ ನದಿಯಲ್ಲಿ ಮಹಾತ್ಮ ಗಾಂಧೀಜಿರವರ ಹೇಗೆ ಅಲ್ಲಿಗೆ ಬೆಸೆದುಕೊಂಡಿದ್ದಾರೆ, ನೈಲ್ ನದಿಗೂ ಮಹಾತ್ಮ ಗಾಂಧೀಜಿಗೂ ಇರುವಂಥ ನಂಟೇನು, ಮತ್ತು ಯಾವ ರೀತಿ ನೈಲಿಗೂ ಮಹಾತ್ಮ ಗಾಂಧೀಜಿ ಜೊತೆಗಿರುವಂತಹ ಒಂದು ಒಡನಾಟ ಹೇಗೆ ಅದು ಬೆರೆಯುತ್ತೆ ನೈಲ್ ನದಿಯೊಂದಿಗೆ ಮಹಾತ್ಮ ಗಾಂಧೀಜಿರವರ ಕತೆ ಅನ್ನೋದನ್ನು ಈ ಒಂದು ಕಥಾ ವಸ್ತುವಿನ ರೀತಿಯಲ್ಲಿ ಈ ಒಂದು ಕಥೆಯಲ್ಲಿ ನಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ತುಂಬ ಆಳವಾದಂತಹ ಒಂದು ಕತೆ ಇದಾಗಿದೆ. ಓದಿದಾಗ ಭಾಳಷ್ಟು ಪ್ರಶ್ನೆಗಳು ನಮಗೆ ಕಾಡೋದುಂಟು. ಆ ಪ್ರಶ್ನೆಗಳನ್ನು ಕಾಡಬೇಕಾಗಿ ಆ ಪ್ರಶ್ನೆಗಳನ್ನು ಕಾಡುವ ರೀತಿಯಲ್ಲಿ ಈ ಒಂದು ಕಥೆಯನ್ನು ರಚಿಸಲಾಗಿದೆ ಅಂತ ಹೇಳ್ಬೋದು.
ಐದನೇ ಒಂದು ಅಧ್ಯಾಯ ಮಾಸ್ತರರ ಚುಂಬನ ಪ್ರಸಂಗ. ಇದು ಇಂಗ್ಲೀಷ್ ಮೂಲ ಆಂಟಾನ್ ಚೆಕಾವ್. ಆಂಟಾನ್ ಚೆಕಾವ್ ಪ್ರಸಿದ್ಧ ರಷ್ಯನ್ ಲಿಟ್ರೇಚರ್, ನಿಮಗೆಲ್ಲ ಗೊತ್ತಿದೆ. ರಷ್ಯನ್ ಲಿಟ್ರೇಚರ್ ನೀವು ಓದಬೇಕು ಅಂದರೆ short stories ಅಂದರೆ ಅದರಲ್ಲಿ ಆಂಟಾನ್ ಚೆಕಾವ್ ಅವರ ಕೊಡುಗೆ ಅಪಾರ ಅಂತಲೇ ಹೇಳ್ಬೋದು. ಅವರ ಒಂದು ಕಥೆಯಾದಂಥ ಮಾಸ್ತರರ ಚುಂಬನ ಪ್ರಸಂಗವನ್ನು ಜೆ ವಿ ಕಾರ್ಲೋರವರು ಅನುವಾದಿಸಿ ಕೊಟ್ಟಿದ್ದಾರೆ ಕನ್ನಡಕ್ಕೆ. ಒಬ್ಬ ಮಾಸ್ತರ್ ಅಂದರೆ ಮೇಷ್ಟ್ರು, ಆ ಥರ ಮತ್ತು ಕಥೆಯಲ್ಲೇ ಹೇಳ್ದಂಗೆ ಆ ಒಂದು ಶೀರ್ಷಿಕೆಯಲ್ಲಿ ಇದ್ದಂಗೆ ಚುಂಬನ ಪ್ರಸಂಗ, ಯಾರಿಗೆ ಮುತ್ಕೊಟ್ಟ, ಯಾಕೆ ಮುತ್ಕೊಟ್ಟ, ಮುತ್ಕೊಟ್ಟಿದ್ರಿಂದ ಆದಂಥ ಅನಾಹುತಗಳೇನು, ಅದಕ್ಕೆ ಕಾರಣಗಳು ಯಾರು, ಯಾಕೆ ಈ ರೀತಿ ಆಯಿತು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳುವಂಥ ಒಂದು ಕಥೆಯಾಗಿದೆ. ತುಂಬ ಎಲ್ಲ ಸಣ್ಣ ಕಥೆಗಳು ಸಹ ಇದರಲ್ಲಿ ಸುಮಾರು ಒಂದೆರಡು ಪುಟಗಳು, ಮೂರ್ನಾಲ್ಕು ಪುಟಗಳು ಇದು ಇರುವಂಥ ಒಂದು ಕಥೆಗಳಾಗಿದ್ದರೂ ಸಹ ಅದನ್ನು ಅರಗಿಸ್ಕೊಂಡು, ಅದನ್ನು ಅರಿತುಕೊಂಡು, ಅದರ ಪ್ರಶ್ನೆಗಳನ್ನು ನಾವು ಮತ್ತೆ ಮರುಕಳಿಸಿ ಅದರ ಬಗ್ಗೆ ಆಲೋಚನೆ ಮಾಡುವಂಥ ಪ್ರಕ್ರಿಯೆ ಏನಿದೆ ಅದು ಸ್ವಲ್ಪ ವಿಳಂಬ ಆಗುತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ. ಸುಮ್ಮನೆ ಹಂಗೆ ಎಂಟರ್ಟೈನ್ಮೆಂಟಿಗೋಸ್ಕರ, ಮನೋರಂಜನೆಗೋಸ್ಕರ ಓದ್ಕೊಂಡು ಹೋಗಬೇಕು ಅನ್ನೋರು ಹಾಗೆ ಓದ್ಕೊಂಡು ಹೋಗ್ಬೋದು ಅನ್ನೋಂಥ ವಿಷಯ. ಆರನೇ ಒಂದು ಕತೆ ನಲ್ಮೆಯ ಮುದುಕಿ, ಇಂಗ್ಲೀಷ್ ಮೂಲ ರೋಡಾಲ್ ಲ್ಯಾಂಡ್ ಲೇಡಿ ಅನ್ನುವಂಥ ಒಂದು ಕತೆ ಇದೆ. ಅದನ್ನು ಕನ್ನಡಕ್ಕೆ ಜಿ ವಿ ಜೆ ವಿ ಕಾರ್ಲೋರವರೇ ಅನುವಾದಿಸ್ತಾರೆ, ಈ ಹಿಂದೆ ಹೇಳಿದ ಅನುವಾದಕರೇ. ಇದು ಈ ಒಂದು ಕತೆ ಏನಿದೆ, ಒಂದು ಒಬ್ಬ ವ್ಯಕ್ತಿ ತಾನು ಹೊರ ಊರಿನಿಂದ ಬಂದು ಒಂದು ಕಡೆ ನೆಲೆಸಬೇಕು ಅಂತಂದರೆ ಆ ನೆಲೆಸುವಂಥ ಒಂದು ತಾಣ ಏನಿದೆ, ನೆಲೆಸಿದಂಥ ಒಂದು ತಾಣದಲ್ಲಿ ಆಗುವಂತಹ ಸನ್ನಿವೇಶಗಳು, ಆಗುವಂತಹ ಸಂಶಯಗಳು, ಆಗುವಂತಹ ಒಂದು ರೀತಿಯಾದಂಥ ಭಯಗಳು, ಭಯ ಇರ್ಬೋದು. ಹೊಸದಾಗಿ ಒಂದು ಪ್ರದೇಶಕ್ಕೆ ಬಂದಾಗ ಹೊಸಬರನ್ನು ಭೇಟಿಯಾದಾಗ ಯಾವ ರೀತಿಯಾಗಿ ಅವರು ನಮ್ಮನ್ನು ಸ್ವೀಕರಿಸ್ತಾರೆ, ಆ ಹೊಸ ತಾಣದಲ್ಲಿ ನಮ್ಮ ಜೀವನ ಶೈಲಿ, ಜೀವನವನ್ನು ಹೇಗೆ ನಡ್ಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಕಥೆಯನ್ನು ಆರಂಭಿಸ್ತಾ, ಆ ಕಥೆಯಲ್ಲಿ ಇರುವಂತಹ ಪಾತ್ರಗಳ ಪೈಕಿಯಲ್ಲಿ ಒಬ್ಬರು ಮುದುಕಿ ಪಾತ್ರವನ್ನು ಹೇಗೆ ವಿವರಿಸ್ತಾ ಹೋಗ್ತಾರೆ, ಆ ಮುದುಕಿಯ ಮತ್ತು ಆ ಕಥೆಯ ಪಾತ್ರಧಾರಿಯ ಇರುವಂತಹ ಒಂದು ನಂಟೇನಿದೆ ಅದನ್ನು ಅರ್ಥೈಸುವ ರೀತಿಯಲ್ಲಿ ಸರಳತೆಯಿಂದ, ಮತ್ತು ಅದರಲ್ಲೂ ಸಹ ಯಾವ ರೀತಿಯ ಮುದುಕಿ ಹೊಸದಾಗಿ ಬಂದಂತಹ ವ್ಯಕ್ತಿಯನ್ನು, ಆ ಒಂದು ನಗರಕ್ಕೆ ಪ್ರವೇಶಿಸಿದಂಥ ಕಾಲಿಟ್ಟಂಥ ವ್ಯಕ್ತಿಯನ್ನು ಸ್ವೀಕರಿಸ್ತಾರೆ ಅನ್ನುವಂಥ ಒಂದು ಕಥೆಯ ಒಂದು ಇದಾಗಿದೆ ಲ್ಯಾಂಡ್ ಲೇಡಿ ಅನ್ನುವಂಥ ಈ ಆಂಗ್ಲ ಕತೆ. ಏಳನೇ ಒಂದು ಕತೆ ಸಿಂಗಾಪುರ ಅಂತ ಹೇಳಿ. ಈ ಸಿಂಗಾಪುರ ಅನ್ನುವಂಥ ಕತೆ ಮಲಯಾಳಂನ ಒಂದು ಮೂಲ ಕಥೆಯಾಗಿದೆ. ಸಂತೋಷ್ ಎಚ್ಚಿಕಾನಂ ರವರು ಬರೆದಿದ್ದಾರೆ ಮಲಯಾಳಂನಲ್ಲಿ. ಅನುವಾದ ಚಂದ್ರಹಾಸ ಕಣಂತೂರು ರವರು ಬರೆದಿದ್ದಾರೆ. ಇದು ಸಹ ಎಲ್ಲ ಈ ಒಂದು ಕಥೆಗಳು ಸಹ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಬಂದಂತಹ ಕಥೆಗಳಾಗಿದೆ. ತರಂಗ ಆಗಿರಲಿ, ಸುಧಾ ಆಗಿರಲಿ, ಅಥವಾ ಮಂಗಳ ಆಗಿರಲಿ, ಈ ರೀತಿ ಬೇರೆ ಬೇರೆ ಮ್ಯಾಗಝಿನ್ಸ್ಗಳಲ್ಲಿ ಬಂದಂಥ ಒಂದು ಕಥೆಗಳನ್ನು ಕ್ರೋಢೀಕರಿಸಲಾಗಿದೆ ಅನ್ನುವಂಥ ವಿಷಯ. ಈ ಸಿಂಗಾಪುರ ಅನ್ನುವಂಥ ಕಥೆ ಅಂದರೆ ಈಸ್ಟ್ ವರ್ಸಸ್ ವೆಸ್ಟ್ ಅಂತ ನಾವು ಏನು ಕರಿತೀವಿ, ಅದೇ ರೀತಿ ಸಿಂಗಾಪುರನೂ ಅದೇ ರೀತಿ ಒಂದು ಮಾಡ್ರನ್ ಸೊಸೈಟಿ ಅಂತ ನಮಗೂ ಎಲ್ಲರಿಗೂ ಗೊತ್ತೇ ಇದೆ. ಸೊ ಈ ಸಿಂಗಾಪುರದಲ್ಲಿ ಬದುಕಿ ಬಾಳುತ್ತಿರುವಂತಹ ಭಾರತೀಯರ ಮನಸ್ಥಿತಿ ಹೇಗಿರುತ್ತೆ, ಪಾಶ್ಚಾತ್ಯದ ಒಂದು ಒಲವಿನಲ್ಲಿ ಅವರು ಮಾಡರ್ನ್ ಸೊಸೈಟಿ ಅಂಟ್ಕೊಂಡಿರುವವರು ಹೇಗೆ ಸಾಂಪ್ರದಾಯಿಕತ ಒಂದು ನೆಲೆಯಾದಂಥ ಟ್ರೆಡಿಷ್ನಲ್ ವ್ಯಾಲ್ಯೂಸು ರಿಚುವಲ್ಸ್ಗಳಿಗೆ ಹೇಗೆ ಬೆಲೆ ಕೊಡ್ತಾರೆ, ಬೆಲೆ ಕೊಡ್ತಾರಾ ಬೆಲೆ ಕೊಡಲ್ವಾ, ಈ ರೀತಿಯಾದಂಥ ಒಂದು ಪ್ರಶ್ನೆಗಳನ್ನು ಕೇಳುವಂಥ ಒಂದು ಕತೆ ಇದಾಗಿದೆ. ತುಂಬ ಸರಳವಾಗಿ ಬಂದಿರುವಂಥ ಒಂದು ಕತೆ, ಒಂದು ಶ ಒಂದು ಶ್ರಾದ್ದದ ಸುತ್ತಲೂ ನಡೆಯುವಂಥ ಒಂದು ಕತೆ ಇದಾಗಿದೆ. ಅಂದರೆ ಒಬ್ಬ ವ್ಯಕ್ತಿಯ ಶ್ರಾದ್ದದ ಒಂದು ಕಾರ್ಯದಲ್ಲಿ ಯಾವ ರೀತಿಯಾದಂತಹ ಇರಿಸು ಮುರುಸುಗಳು ನಡೆಯುತ್ತೆ ಅನ್ನೋದರ ಬಗ್ಗೆ ಸಂಬಂಧಿಸಿದಂಥ ಒಂದು ಕತೆ ಇದಾಗಿದೆ. ಎಂಟನೇ ಒಂದು ಕತೆ ಅಂತಿಮ ಗುರಿ ಅಂತೇಳಿ, ಹಿಂದಿ ಮೂಲ ಪ್ರೇಮ್ಚಂದ್, ಅನುವಾದ ಎಚ್ ಎಂ ಕುಮಾರಸ್ವಾಮಿಯವರು. ಪ್ರೇಮ್ಚಂದ್ ಅವರು ಖ್ಯಾತ ಸಾಹಿತಿ, ಹಿಂದಿಯಲ್ಲಿ ಬಹಳಷ್ಟು ಸಾಹಿತ್ಯವನ್ನು ಅವರು ರಚಿಸಿದ್ದಾರೆ. ಅವರ ಕೆಲವು ಸಾಹಿತ್ಯದ ಒಂದು ಪುಸ್ತಕಗಳು ಪ್ರಶಸ್ತಿಗಳನ್ನು ಪಡ್ಕೊಂಡಿದೆ. ಹಾಗೆಯೇ ಕೆಲವೊಂದು ರಚನೆಗಳು ಸಿನಿಮಾ ರೂಪದಲ್ಲಿ ಸಹ ಹೊರಬಂದಿದೆ, ತೆರೆಯಾಗಿದೆ ಅನ್ನುವಂಥ ವಿಷಯ. ಮೋಹಿನಿ ಅನ್ನುವಂತಹ ಒಂದು ಹುಡುಗಿಗೆ ಸಂಬಂಧಪಟ್ಟಂತೆ ಆ ಮೋಹಿನಿ ಯಾರು, ಆ ಮೋಹಿನಿ ಒಬ್ಬಳು ಹೆಣ್ಣ ಅಥವಾ ಮಾಯಗಾತಿನ, ಈ ರೀತಿ ಒಂದು ಕಾಲ್ಪನಿಕ ಒಂದು ಪಾತ್ರನ ನಿಜವಾದ ಮಹಿಳೆನ ಅನ್ನುವಂಥ ಒಂದು ಪ್ರಶ್ನೆ ಹಾಕುವ ರೀತಿಯಲ್ಲಿ ತಮ್ಮ ಒಂದು ವರ್ಣನೆಯನ್ನು ಮೋಹಿನಿಗೆ ಸಂಬಂಧಪಟ್ಟಂಥ ಒಂದು ಕಥೆಯನ್ನು ರಚಿಸ್ಕೊಂಡು ಆ ಮೋಹಿನಿಗೂ ಮತ್ತು ಇವರಿಗೂ ಇರುವಂಥ ಒಂದು ಬೆಸುಗೆ ಏನಿದೆ, ಆ ನಂಟೇನಿದೆ, ಮಾನಸಿಕವಾಗಿ ಯಾವ ರೀತಿ ಅವರನ್ನು ಆ ಮೋಹಿನಿ ಆಕರ್ಷಿಸಿದಾಳೆ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ಒಂಬತ್ತನೇ ಒಂದು ಕತೆ ನೇರಳೆ ಮರ ಅಂತ ಹೇಳಿ. ಸೊ ಇದನ್ನು ಹಿಂದಿ ಮೂಲ ಕೃಷ್ಣಚಂದರ್, ಕನ್ನಡಕ್ಕೆ ಅನುವಾದ doctor H M Kumaraswamy. So ನೇರಳೆ ಮರ ಅಂದರೆ ನಮ್ಗೆ ಗೊತ್ತಿದೆ, ಬೇಸಿಗೆಗಾಲದಲ್ಲಿ ನಾವು ನೇರಳೆ ಹಣ್ಣನ್ನು ತಿನ್ನೋದನ್ನು ಗಮನಿಸಿರ್ತೀವಿ. ಆ ನೇರಳೆ ಮರ ಸರ್ಕಾರದಾಗಿದ್ದು, ಆ ಮರ ಒಂದು ವೇಳೆ ಯಾವುದೋ ಒಂದು ಸನ್ನಿವೇಶದಲ್ಲಿ ಬಿದ್ದು ಹೋದಾಗ, ಅದು ಮಳೆ ಜೋರಾಗಿ ಸಂಭವಿಸಿದಾಗ ಅಥವಾ ಕಾರಣಾಂತರಗಳಿಂದ ಮರ ಕುಸಿತು ಕುಸಿದು ಯಾರು ಯಾವುದೋ ಮೇಲೆ ಬಿತ್ತು ಅಂದಾಗ, ಆ ಒಂದು ಬಿದ್ದಂಥ ಮರ ಯಾರ ಮೇಲೆ ಬಿದ್ದಿದೆಯೋ ಅವರನ್ನು ಯಾರು ರಕ್ಷಣೆ ಮಾಡೋರು? ಸರ್ಕಾರದ ಒಂದು ಏರಿಯಾದಲ್ಲಿ ಅಥವಾ ಜಮೀನಿನಲ್ಲಿರುವಂಥ ಮರ, ಆ ಪ್ರದೇಶದಲ್ಲಿರುವಂಥ ಮರ, ಕಚೇರಿಯ ಆವರಣದಲ್ಲಿ ಯಾರು ಅದಕ್ಕೆ ಹೊಣೆಗಾರರು ಅನ್ನುವಂಥ ರೀತಿಯಲ್ಲಿ ಬ್ಯೂರೋಕ್ರಸಿ ಅಂದರೆ ಏನು, ಬ್ಯೂರೋಕ್ರಸಿ ಸಿಸ್ಟಮ್ ಹೇಗಿದೆ, ಯಾವ ರೀತಿ ಸರ್ಕಾರದ ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಯಾವ್ಯಾವ ರೀತಿಯಲ್ಲಿ ಈ ಕೆಲಸ ನಡೆಯುತ್ತೆ ಸರ್ಕಾರಿ ಕೆಲಸ ಅನ್ನೋದನ್ನು ತುಂಬ ಸರಳವಾಗಿ ಒಂದು ಮರ ಮತ್ತು ಒಬ್ಬ ಮನುಷ್ಯನ ನರಳಾಟದಿಂದ ಆ ಮರದ ಅವನ ಮೇಲೆ ಅಪ್ಪಳಿಸುತ್ತೆ, ಆತ ಆ ಮರದ ಕೆಳಗೆ ಬಿದ್ದಿರ್ತಾನೆ, ಆತನ ಒಂದು ನರಳಾಟವನ್ನು ಕೇಂದ್ರವಾಗಿ ಇಟ್ಕೊಂಡು ಅದರ ಸುತ್ತ ನಡೆಯುವಂತಹ ಒಂದು ಸನ್ನಿವೇಶ ನಮ್ಮ ಸರ್ಕಾರದ ವ್ಯವಸ್ಥೆಯನ್ನು ಎತ್ತಿ ಹಿಡಿಯುವಂಥ ಒಂದು ಹಲವಾರು ಪ್ರಶ್ನೆಗಳನ್ನು ಹಾಕುವಂತಹ ಒಂದು ಕಥೆ ಇದಾಗಿದೆ ಅಂತ ಹೇಳ್ತೀನಿ ಹೇಳ್ತೀನಿ. ಮುಂದಿನ ಒಂದು ಕತೆ ಧರ್ಮ ಸಂಕಟ ಹತ್ತನೇದು, ಹಿಂದಿ ಮೂಲ ಪ್ರೇಮ್ಚಂದ್, ಕನ್ನಡಕ್ಕೆ ಗಿರೀಶ್ ಕಾಪುರ ಕಾಪುರೆ ಗಿರೀಶ್ ಕಾಪುರೆ ಅವರು ಇದನ್ನು ಮತ್ತೆ ತರಂಗದಲ್ಲಿ ಪ್ರಕಟಣೆ ಮಾಡಿದ್ದಾರೆ ಎರಡು ಸಾವಿರದ ಇಸ್ವಿಯಲ್ಲಿ. ಈ ಒಂದು ಕಥೆಯಲ್ಲೂ ಸಹ ಹೇಗೆ ಓರ್ವ ಮಹಿಳೆ ಒಬ್ಬ ಪುರುಷನನ್ನು, ಅದರಲ್ಲೂ ಮದುವೆಯಾದಂಥ ಒಬ್ಬ ಹುಡುಗನನ್ನು ಅಥವಾ ಒಂದು ವ್ಯಕ್ತಿಯನ್ನು ಆಕರ್ಷಿಸಬಹುದು. ಆಕರ್ಷಿಸಿದ ನಂತರ ಯಾವ ರೀತಿ ಮೋಸ ಮಾಡ್ತಾರೆ, ಅದರಲ್ಲೂ ಮುಖ್ಯವಾಗಿ ಮಹಿಳೆ ಪುರುಷನನ್ನು ಮೋಸ ಮಾಡಿದ್ರೆ ಹೇಗಿರುತ್ತೆ ಅನ್ನುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿಸ್ತಾ ಅದು ನ್ಯಾಯಾಲಯದಕ್ಕೆ ಹೋಗಿ ತಲುಪುತ್ತೆ. ಆ ಒಂದು ವಿಚಾರ ನ್ಯಾಯಾಲಯದಲ್ಲಿ ಯಾವ ರೀತಿಯಲ್ಲಿ ಸಮರ್ಥಿಸಿಕೊಳ್ತಾರೆ ಈ ಎರಡು ಕಕ್ಷಿದಾರರು ಅನ್ನುವಂಥ ವಿಷಯಗಳನ್ನೆಲ್ಲ ಸರಳವಾಗಿ ಈ ಒಂದು ಪುಸ್ತಕದಲ್ಲಿ, ಈ ಒಂದು ಅಧ್ಯಾಯದಲ್ಲಿ ನಮಗೆ ಅರ್ಥೈಸುವ ರೀತಿಯಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಮುಂದಿನ ಒಂದು ಕತೆ ಏನಿದೆ, ಈ ಮುಂದಿನ ಕತೆ ಪ್ಲೇಗ್ ಮತ್ತು ಕ್ವಾರಂಟೈನ್. ನಮ್ಮೆಲ್ಲರಿಗೂ ಗೊತ್ತಿದೆ, ಪ್ಲೇಗ್ ಬಂದಂಥ ಒಂದು ಸಮಯ ಯಾವ್ಯಾವ ರೀತಿಯಲ್ಲಿ ಆ ಭಾರತ ತತ್ತರಿಸಿ ಹೋಗಿತ್ತು ಅಂತ ಇತಿಹಾಸ ಪುಟಗಳಲ್ಲಿ ತೆಗೆದು ನೋಡಿದ್ರೆ ಈ ಒಂದು ಕತೆ ಏನಿದೆ ಅದಕ್ಕೆ ಅಂಟ್ಕೊಳ್ಳುತ್ತೆ. ಪ್ಲೇಗ್ ಮತ್ತು ಕ್ವಾರಂಟೈನ್, ಕ್ವಾರಂಟೈನ್ ಅಂತ ಅಂದ ತಕ್ಷಣ ನಮಗೆ ಗೊತ್ತಾಗುವಂಥ ಒಂದು ಅಂಶ ಏನಂದರೆ, ಇತ್ತೀಚೆಗೆ ಲಾಕ್ಡೌನ್, ಕೊರೋನಾದ ಸಮಯದಲ್ಲಿ ಆದಂಥ ಲಾಕ್ಡೌನ್ ನೆನಪಿಗೆ ಆಗುತ್ತೆ, ನೆನಪಿಗೆ ಬರುತ್ತೆ. ಇದು ಉರ್ದು ಮೂಲವಾದ ಆಗಿದೆ ಈ ಒಂದು ಕತೆ, ಪ್ಲೇಗ್ ಮತ್ತು ಕ್ವಾರಂಟೈನ್. ರಾಜೇಂದರ್ ಸಿಂಗ್ ಬೇಡಿಯರ್ ಅವರು ಬರೆದಿದ್ದಾರೆ. ಇದನ್ನು ಕನ್ನಡಕ್ಕೆ ಶಕೀರಾ ಖಾನಮ್ರವರು ಅನುವಾದಿಸಿಕೊಟ್ಟಿದ್ದಾರೆ. ಕ್ವಾರಂಟೈನ್ ಅಂದರೆ ಏನು, ಪ್ಲೇಗಿನ ಒಂದು ಸಮಯದಲ್ಲಿ ಯಾವ್ಯಾವ ರೀತಿಯಲ್ಲಿ ಜನರು ತತ್ತರಿಸಿ ಹೋಗಿದ್ರು ಭಾರತದಲ್ಲಿ ಅನ್ನುವಂಥ ಒಂದು ಕಥೆಯನ್ನು ಮೂಲ ವಸ್ತುವಾಗಿ ಇಟ್ಟಿದ್ರು ಸಹ ಎಲ್ಲೋ ಒಂದು ಕಡೆ ಇದು ನಮ್ಮ ಕೊರೋನಾಗೆ ಒಂದು ಸಾಮ್ಯತೆ ಇರುತ್ತೆ, ಸಾಮ್ಯವಾಗಿ ನಮಗೆ ಅದು ಕಾಣುತ್ತೆ. ಆ ಒಂದು ಸನ್ನಿವೇಶಗಳನ್ನು ಓದ್ತಾ ಹೋದ ಅನ್ನುವಂಥ ಒಂದು ವಿಚಾರ ಈ ಒಂದು ಅಧ್ಯಾಯ ಓದ್ಬೇಕಾದ್ರೆ, ಈ ಒಂದು ಚಾಪ್ಟರ್ನಲ್ಲಿರುವಂಥ ಈ ಒಂದು ಕಥೆಯನ್ನು ಓದ್ಬೇಕಾದ್ರೆ ಗೊತ್ತಾಗ್ತಾ ಹೋಗುತ್ತೆ. ಹನ್ನೆರಡನೇ ಒಂದು ಕತೆ ಸ್ಮಾರ್ಟ್ ಜೀವನ, ತೆಲುಗು ಮೂಲ ಲಕ್ಷ್ಮೀ ರಾಘವ, ಅನುವಾದ ಕಲ್ಲೂರು ಜಾನಕಿರಾಮನ್ ಅಂತ ಹೇಳಿ. ಸ್ಮಾರ್ಟ್ ಫೋನ್ಗಳ ಬಳಕೆ ಈಗ ನಾವು ಮಾಡ್ತಾ ಇದ್ದೀವಿ, ನಮ್ಮೆಲ್ಲರಿಗೂ ಗೊತ್ತಿದೆ. ಸಾಧಾರಣ ಫೋನಿಗೂ ಮತ್ತು ಸ್ಮಾರ್ಟ್ ಫೋನಿಗೂ ಇರುವಂಥ ಒಂದು ವ್ಯತ್ಯಾಸಗಳೇನು, ಅದರಲ್ಲೂ ಸಹ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಮೊದಲ ಬಾರಿಗೆ ಸ್ಮಾರ್ಟ್ಫೋನ್ ಪ್ರವೇಶವಾದಾಗ ಆ ಪರಿವಾರದಲ್ಲಿರುವಂತಹ ಗಂಡ ಹೆಂಡತಿ ಮಕ್ಕಳಲ್ಲಿರುವಂತಹ ಒಂದು ಬೆಸುಗೆ ಏನಿದೆ, ಯಾವ ರೀತಿಯಲ್ಲಿ ಅದು ಡೈಲ್ಯೂಟ್ ಮಾಡುತ್ತೆ ಸ್ಮಾರ್ಟ್ಫೋನ್, ಯಾವ ರೀತಿ ಜನರಿಗೆ ಅಥವಾ ಆ ಒಂದು ಕುಟುಂಬಕ್ಕೆ ಅಡಿಕ್ಟ್ ಮಾಡುತ್ತೆ ಆ ಸ್ಮಾರ್ಟ್ಫೋನ್ ಅನ್ನೋಂಥ ಒಂದು ವಿಚಾರವನ್ನು ತುಂಬ ಸರಳವಾಗಿ ಸರಾಗವಾಗಿ ಹೊರತಂದಿದ್ದಾರೆ ಕತೆ ಮೂಲಕ. ಕೊನೆಗೆ ಈ ಸ್ಮಾರ್ಟ್ಫೋನನ್ನು ಒಡೆದಾಕ್ತಾರೆ. ಯಾರು ಒಡೆದಾಕ್ತಾರೆ, ಯಾಕೆ ಒಡೆದಾಕ್ತಾರೆ ಅನ್ನೋದೇ ಈ ಕಥೆಯಲ್ಲಿರುವಂಥ ಒಂದು ರೋಚಕವಾದಂಥ ಒಂದು ವಿಷಯ, ಒಂದು ಟ್ವಿಸ್ಟ್ ಓದ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಹದಿಮೂರನೇ ಒಂದು ಕತೆ ಆಕಸ್ಮಿಕ, ತೆಲುಗು ಮೂಲ ಸಿಂಗಮನೇನಿ ನಾರಾಯಣ, ಅನುವಾದ ಕಲ್ಲೂರು ಜಾನಕಿರಾಮ ಜಾನಕಿರಾವ್. ಈ ಆಕಸ್ಮಿಕ ಅನ್ನುವಂಥ ಕಥೆನೂ ಅಷ್ಟೇ ತುಂಬ ತುಂಬ ವಿಚಿತ್ರವಾದಂಥ ಒಂದು ಕತೆ ಅಂತಲೇ ಹೇಳ್ಬೋದು. ಅದರಲ್ಲೂ ತುಂಬ ದಿನಗಳ ಬಳಿಕ ನಿಮಗೆ ಹಿಡಿಸಿದಂಥ ನಿಮ್ಮ ನೆಚ್ಚಿನ ಸ್ನೇಹಿತನನ್ನು ಆಕಸ್ಮಿಕವಾಗಿ ಕಾಣ್ತೀರ. ಒಂದು ರೈಲು ಪ್ರಯಾಣದಲ್ಲಿ ಹೋಗ್ತೀರಾ, ಯಾವುದೋ ಕಾರಣಾಂತರದಿಂದ ರೈಲನ್ನು ರೈಲಲ್ಲೇ ನಿಂತು ಹೋಗುತ್ತೆ. ಆ ಒಂದು ಊರಲ್ಲಿ ಎಲ್ಲಿ ಸ್ಟೇಷನ್ ಇದೆಯೋ ಅಲ್ಲಿ ಇಳಿತೀರಾ, ಆ ಊರು ನೋ ನೆನೆಸ್ಕೊತೀರಾ, ನೆನೆಸಿದಾಗ ಅದು ನಿಮ್ಮ ಸ್ನೇಹಿತನ ಊರಾಗಿರುತ್ತೆ. ಸೊ ಆ ನಿಮ್ಮ ಸ್ನೇಹಿತನನ್ನು ಹೋಗಿ ಭೇಟಿ ಮಾಡೋಕ್ಕೆ ಹೋಗ್ತೀರಾ, ಆತ ಇರೋದಿಲ್ಲ, ಯಾರೋ ಒಂದು ಮಹಿಳೆ ಅಥವಾ ಒಂದು ಹೆಣ್ಣು ಹುಡುಗಿಯ ಮನೇಲಿರುತ್ತೆ. ತದನಂತರ ಏನಾಯಿತು, ನಿಮ್ಮ ಆ ಒಂದು ಸ್ನೇಹಿತನನ್ನು ಈತ ನೋಡ್ತಾನ, ತನ್ನ ಬಾಲ್ಯದ ಗೆಳೆತನವನ್ನು ಮುಂದುವರಿಸ್ತಾನ, ಮುಂದಿನ ತಲೆಮಾರಿಗೆ ಆತ ಹಾಕುವಂಥ ಬೇರುಗಳೇನು, ಅಥವಾ ಆ ಮಹಿಳೆ ಅಥವಾ ಹೆಣ್ಣು ಯಾರು ಅನ್ನುವಂಥ ಒಂದು ಕಥೆಯನ್ನು ಈ ಒಂದು ಪುಸ್ತಕದಲ್ಲಿ ಅಥವಾ ಈ ಒಂದು ಅಧ್ಯಾಯದಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಈ ಕಥೆಯ ಮೂಲಕ.
ಆಕಸ್ಮಿಕವಾಗಿ ಒಂದು ಸಂಬಂಧ ಹೇಗೆ ಸೃಷ್ಟಿಯಾಗುತ್ತೆ ಅನ್ನೋದೇ ಈ ಒಂದು ಕಥೆಯ ಒಂದು ಸಾರ ಅಂತ ಹೇಳ್ಬೋದು. ಹದಿನಾಲ್ಕನೇ ಒಂದು ಅಧ್ಯಾಯ ಏನಿದೆ ಅಂದರೆ ಅದು ಯಾರಿಗೂ ಅರ್ಥವಾಗದ ದಿಲೀಪ್ ಸಿಂಗ್ ಅಂಥೇಳಿ, ಇಂಗ್ಲೀಷ್ ಮೂಲ ತನುಜ್ ಸೊಲಂಕಿ, ಅನುವಾದ ಅಪಾರ. ಇದು ತುಷಾರದಲ್ಲಿ ಪ್ರಕಟವಾಗಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಇದು ಅಷ್ಟೇ ಒಬ್ಬ ಸ್ನೇಹಿತನಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ. ಬಾಲ್ಯದ ಗೆಳೆಯನನ್ನು ಹೇಗೆ ಇನ್ನು ಹಿಂದಿನ ಕಥೆಯಲ್ಲಿ ಭೇಟಿಯಾಗ್ತಾನೋ ಬಹಳ ವರ್ಷದ ಬಳಿಕ ಇನ್ನೊಬ್ಬ ಸ್ನೇಹಿತ, ಅದೇ ರೀತಿ ಈ ಒಂದು ಕಥೆ ಏನಿದೆ, ಒಬ್ಬ ಲೇಖಕ ಸಾಹಿತ್ಯ ಬೇಕು, ಕವನಗಾರನ ಕವಿತೆ ರಚಿಸಬೇಕು ಅಂಥೇಳಿ ಆಸಕ್ತಿಯಿಂದ ಕವನಗಳನ್ನೆಲ್ಲ ಬರೆದಿದ್ರೂ ಸಹ ತನಗೆ ಸೂಕ್ತವಾದಂಥ ವೇದಿಕೆ ಇಲ್ಲದ ಕಾರಣ ಆತ ಯಾವ ರೀತಿ ಕಷ್ಟಗಳನ್ನು ಎದುರಿಸ್ತಾನೆ, ಅದಾದ ನಂತರ ಆತನ ಬದುಕು ಹೇಗಿರುತ್ತೆ, ಆತನ ಪರಿವಾರದಲ್ಲಿ ಮುಖ್ಯವಾಗಿ ಅವರ ಅಮ್ಮ ಹೇಗೆ ಕೊರಗುತ್ತಾರೆ, ಕೊನೆಗೆ ಯಾಕೆ ಅವರ ತಾಯಿ ಕೊರಗ್ತಾರೆ ಆ ವ್ಯಕ್ತಿಯ ಕುರಿತಂತೆ, ಆ ವ್ಯಕ್ತಿಯ ಸ್ನೇಹಿತ ಹೇಗೆ ಸಂತೈಸ್ತಾನೆ ತಾಯಿ ಹತ್ರ ಬಂದು, ಯಾತಕ್ಕಾಗಿ ಆತ ಬಂದು ಸಂತೈಸ್ತಾನೆ, ಕೊನೆಗೆ ಈ ವ್ಯಕ್ತಿ ಆ ವ್ಯಕ್ತಿಯ ಕವನ ಕವನ ಆಗಿರಲಿ ಸಾಹಿತ್ಯ ಆಗಿರಲಿ ಏನಾಯಿತು, ಅದು ಪ್ರಕಟಣೆಗೊಂಡ್ತಾ, ಪುಸ್ತಕವಾಯಿತಾ, ಕತೆ ಆಯಿತಾ, ಸಾಹಿತ್ಯ ಆಗಿ ಬದಲಾವಣೆ ಆಯಿತಾ, ಆ ವ್ಯಕ್ತಿಯನ್ನು ಗುರುತಿಸ್ತಾ ಸಮಾಜ ಅನ್ನೋಂಥ ಒಂದು ಪ್ರಶ್ನೆಯನ್ನು ಕೇಳ್ತಾ ಈ ಒಂದು ಅಧ್ಯಾಯ ಮುಗಿಯುತ್ತೆ. ಹದಿನೈದನೇದು ಅಂತಿಮವಾದಂಥ ಒಂದು ಕತೆ, ಪೊಲೀಸನ ಮಗಳು, ಮೂಲ ಮಲಯಾಳಂ, ವೈಕಂ ಮೊಹಮ್ಮದ್ ಬಶೀರ್, ಅನುವಾದ ಮೋಹನ ಕುಂಟಾರ್. ಇದು ಸಹ ಮಯೂರದಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಂದು ಪ್ರಕಟವಾದಂಥ ಒಂದು ಕತೆ. ಪೊಲೀಸ್ ಹೇಗಿರ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಆತನ ಮಗಳು ಯಾರು, ಪೊಲೀಸನ ಮಗಳ ಹಿಂದೆ ಹೋದಂಥ ಈ ವ್ಯಕ್ತಿ ಯಾರು, ಈ ವ್ಯಕ್ತಿಯ ಹಿನ್ನೆಲೆ ಏನು, ಸ್ವತಂತ್ರ ಪೂರ್ವದಲ್ಲಿ ಇರುವಂಥ ಒಂದು ಸನ್ನಿವೇಶವನ್ನು, ಒಂದು ಕಥೆಯನ್ನು, ಅದರಲ್ಲೂ ಆಗಿನ ಒಂದು ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿರುವಂಥ ಭಾರತದಲ್ಲಿರುವಂಥ ಒಬ್ಬ ಹೋರಾಟಗಾರನ ಬದುಕು, ಜೀವನ ಪಯಣ, ಆತನ ಒಂದು ಮನಸ್ಥಿತಿ ಎಲ್ಲದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕತೆ ಅಂಟ್ಕೊಂಡಿದೆ. ಕೊನೆಗೆ ಪೊಲೀಸನ ಮಗಳನ್ನು ಪೊಲೀಸ್ ಅಂದರೆ ಆ ಮಗಳ ತಂದೆ ಯಾವ ರೀತಿ ನಡ್ಕೊಳ್ತಾನೆ, ಯಾರು ಆ ಹುಡುಗಿಯ ಜೀವನ ಭವಿಷ್ಯವನ್ನು ರೂಪಿಸ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಕತೆ ಹೋಗಿ ಮುಗಿಯುತ್ತೆ. ಈ ರೀತಿ ಹದಿನೈದು ಕತೆಗಳ ಪೈಕಿಯಲ್ಲಿ ಹದಿನೈದು ಕಥೆಯು ವಿಶಿಷ್ಟವಾಗಿ ವಿಭಿನ್ನವಾಗಿ ಬಂದಂಥ ಒಂದು ಕತೆಗಳಾಗಿದೆ, ಮೂಡಿದಂತಹ ಒಂದು ಕತೆಗಳಾಗಿದೆ. ಹಲವಾರು ಅನುವಾದಕರ ಪರಿಚಯವನ್ನು ಸಹ ಈ ಪುಸ್ತಕದ ಕೊನೆಯಲ್ಲಿ ನೀಡಲಾಗಿದೆ. ತಮಗೆ ಬಿಡುವಿನ ಸಮಯ ಸಿಕ್ಕಿದಾಗ ಈ ಒಂದು ಪುಸ್ತಕವಾದಂಥ ಈ ಎರಡು ಸಾವಿರದ ಇಪ್ಪತ್ತರ ಅನುವಾದಿತ ಕತೆಗಳು ಈ ಪುಸ್ತಕವನ್ನು ಕೊಂಡುಕೊಂಡು ಓದಿ, ಹಾಗೆಯೇ ಈ ಒಂದು ಬೇಸಿಗೆ ಕಾಲದಲ್ಲಿ ಹಲವಾರು ಕತೆಗಳನ್ನು ಓದಿರೋದನ್ನು ನಿಮ್ಮ ಪರಿವಾರದಲ್ಲೂ ಸಹ ಹಂಚ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಇದರ ಕುರಿತಾದಂಥ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಸುದೀರ್ಘವಾದಂಥ ಒಂದು ವಿಡಿಯೋ ಇದಾಗಿರೋದ್ರಿಂದ ಖಂಡಿತವಾಗಲೂ ತಾಳ್ಮೆಯಿಂದ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.